ನಮಸ್ಕಾರ ಫ್ರೆಂಡ್ಸ್, ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿ ನೀರುಳ್ಳಿ ಸಾಂಬಾರು. ಐದೇ ಐದು ನಿಮಿಷದಲ್ಲಿ ಬೇಗನೆ ಈ ರೆಸಿಪಿ ಮಾಡ್ಬೋದು. ಕಡಿಮೆ ಸಾಮಗ್ರಿ ಬಳಸಿ ಈ ರೆಸಿಪಿ ಮಾಡ್ಬೋದು. ತುಂಬ ಸಿಂಪಲ್ಲಾಗಿರೋ ರೆಸಿಪಿ.
ಯಾರಿಗೆಲ್ಲ ನಾಲಿಗೆ ರುಚಿ ಕೆಟ್ಟೋಗಿರುತ್ತೆ, ಅಂದರೆ ಜ್ವರ ಬಂದು ಊಟದ ರುಚಿನೇ ಗೊತ್ತಾಗ್ತಿರಲ್ಲ, ಅಂಥವ್ರಿಗೆಲ್ಲ ಒಳ್ಳೆ ರುಚಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಊಟದ ಜೊತೆ ತಿನ್ನೋಕ್ಕೆ. ಪುಳಿ ಪುಳಿಯಾಗಿ ಒಳ್ಳೆ ಚೆನ್ನಾಗಿ ಅನಿಸುತ್ತೆ. ಮತ್ತು ಪ್ರೆಗ್ನೆಂಟ್ ಲೇಡಿಗಳಿಗಂತೂ ತುಂಬ ಇಷ್ಟ ಆಗುತ್ತೆ, ಏಕೆಂದರೆ ಅವ್ರು ಹುಳಿ ಜಾಸ್ತಿ ಬಯಸ್ತಾರಲ್ಲ, ಹಂಗಾಗಿ.
ಬೇಕಾಗುವ ಸಾಮಗ್ರಿ ಮೇಯ್ನ್ ಹುಣಸೆಹಣ್ಣು. ಹುಣಸೆಹಣ್ಣು ಎಷ್ಟು ತಗೋಬೇಕು ಅಂತಂದರೆ ಎಷ್ಟು ಸಾಂ ಸಾಂಬಾರು ಮಾಡಬೇಕು ಅಷ್ಟು ಪ್ರಮಾಣದಲ್ಲಿ. ನಮ್ಮ ಮನೇಲಿ ಸ್ವಲ್ಪ ಮೂರೇ ಜನ ಇರೋದು, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ತಗೋತೀನಿ. ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಎಣ್ಣೆ. ಈರುಳ್ಳಿ ಜಜ್ಕೊಳ್ಳೋಣ ಅಂತ ಹುಣಸೆಹಣ್ಣು ನೆನೆ ಹಾಕಿಟ್ಟಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿ ನೆನೆಹಾಕಿಟ್ಟಿದ್ದೀನಿ. ಸಾಂಬಾರು ಪುಡಿ. ಗ್ಯಾಸ್ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಕಾದ ನಂತರ ಅದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ ನಂತರ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗೆ ಹಾಕಿ ಅದಕ್ಕೆ ಜಜ್ಜಿದ ಈರುಳ್ಳಿ. ಈರುಳ್ಳಿ ಅಂದರೆ ನಾವು ಸಣ್ಣ ಈರುಳ್ಳಿ ಬಳಸಿದ್ದೀನಿ, ಮಾಮೂಲಿ ಈರುಳ್ಳಿನೂ ಬಳಸ್ಬೋದು, ದಪ್ಪ ಈರುಳ್ಳಿ, ಯಾವ ಥರ ಈರುಳ್ಳಿನಾದರೂ ಬಳಸ್ಬೋದು. ಮತ್ತು ನೆನೆಸಿದ ಕಲಸಿಟ್ಕೊಂಡು ಹುಣಸೆ ರಸ, ಹುಣಸೆಹಣ್ಣ ಒಂದು ಎರಡು ಮೂರು ಸಲ ವಾಶ್ ಮಾಡಿಕೊಂಡು ನೆನೆ ನೆನೆಯೋಕ್ಕಿಡಬೇಕು. ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರು.
ನಾನೊಂದು ಮೂರು ನಾಲ್ಕು ಜನಕ್ಕಾಗುವಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ.
ಒಂದೂವರೆ ಸ್ಪೂನು ಸಾಂಬಾರು ಪುಡಿ ಹಾಕಿದ್ದೀನಿ. ಚೆಂದ ಕುದಿ ಬಂತ ಮಳ್ ಮಳ್ಳಬೇಕದು. ಆನಂತರ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಣ. ಮನೇಲಿ ಯಾವುದೇ ಸಾ ಏ ಟೊಮೊಟೊ ಏನೂ ಇಲ್ಲ ಅಂತ ಅಂದಾಗ ಈಸಿಯಾಗಿ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು.
ಕೇವಲ ಐದು ಹತ್ತು ನಿಮಿಷದಲ್ಲಿ ಈ ರೆಸಿಪಿ ರೆಡಿ ಆಗಿಬಿಡುತ್ತೆ. ಸಿಂಪಲ್ಲಾಗಿ ತುಂಬ ರುಚಿಯಾಗಿರುತ್ತೆ ಮಾತ್ರ. ನಂತರ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಇದು ಅನ್ನದ ಜೊತೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ ಇನ್ನೂ ಸ್ವಲ್ಪ ಅನ್ನ ಹಾಕ್ಕೊಂಡು ತಿನ್ನಬೇಕು ಅನಿಸುತ್ತೆ. ಹೊಟ್ಟೆ ತುಂಬಿದರೂ ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ನೋಡೋಕ್ಕೆ ಇಷ್ಟು ಸಿಂಪಲ್ಲಾಗಿ ಕಾಣಿಸುತ್ತೆ, ಆದರೆ ಅದು ಕೊಡೋ ರುಚಿ ಸೂಪರಾಗಿರುತ್ತೆ. ಹುಳಿ ಕಮ್ಮಿ ತಿನ್ನೋರು ಸ್ವಲ್ಪ ಹುಳಿ ಹಾಕ್ಕೊಳ್ಳಿ, ಇಲ್ಲ ಹುಳಿ ಪುಳಿ ಇಷ್ಟಪಡ್ತೀನಿ ಅನ್ನೋರು ಹೆಚ್ಚಾಗಿ ಹುಳಿ ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ನೀವು ಇದನ್ನ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಏನಾರ ಈ ವಿಡಿಯೋದಲ್ಲಿ ತಪ್ಪಾಗಿದ್ದರೆ ಕ್ಷಮಿಸಿ. ಧನ್ಯವಾದಗಳು.